ಸಂಕಲ್ಪ ಮಾಡಿದ್ದೇವೆ. ಈ ನಮ್ಮ ಪರ್ಯಾಯದಲ್ಲಿ ಎರಡು ತತ್ವಗಳನ್ನು ನಾವು ಪ್ರಧಾನವಾಗಿ ಇಟ್ಟುಕೊಂಡಿದ್ದೇವೆ. ಒಂದು ಕೃಷ್ಣ, ಮತ್ತೊಂದು ಗೀತೆ. ಹಾಗಾಗಿ ಈ ಪರ್ಯಾಯ ಈಗಾಗಲೇ ಮುಕ್ಕಾಲು ಪಾಲು ಪರ್ಯಾಯದ ಭಾಗ ಮುಗಿತಾ ಇದೆ. ಇನ್ನು ಕಾಲು ಪಾಲು 6 ತಿಂಗಳು ಮಾತ್ರ ಇರತಕ್ಕದ್ದು. ಈ ಎರಡು ಸಂದರ್ಭದಲ್ಲಿ ಶಿಖರಪ್ರಾಯವಾಗಿ ಕೃಷ್ಣನ ಒಂದು ಉತ್ಸವ ಮತ್ತು ಗೀತೆಯ ಒಂದು ಉತ್ಸವ, ಮಾಸೋತ್ಸವ, ಗೀತೋತ್ಸವ ಮತ್ತು ಕೃಷ್ಣೋತ್ಸವ, ಇದು ಎರಡನ್ನು ವೈಭವದಲ್ಲಿ ನಡೆಸಿ ನಮ್ಮ 4ನೇ ಪರ್ಯಾಯವನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡಿದಂತೆ ನಿಮ್ಮ ಎಲ್ಲರ ಒಂದು ಸಹಯೋಗ ಅದಕ್ಕೆ ಬೇಕಾಗಿದೆ. ಅಂತಹ ಒಂದು ಸಂದರ್ಭವನ್ನು ನೀವೆಲ್ಲರೂ ಕೂಡ ಉಪಯೋಗಿಸಿಕೊಂಡು ತನು ಮನ ಧನ ಮೂರರಿಂದಲೂ ಕೂಡ ನೀವು ಭಾಗವಹಿಸಿ ಆ ಕೃಷ್ಣನ ಸಂಪೂರ್ಣ ಅನುಗ್ರಹವನ್ನು ಪಡೆಯಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ಅದನ್ನು ಹೇಗೆ ವೈಭವದಿಂದ ನಡೆಸಬಹುದು, ಯಾವ ಯಾವ ರೀತಿ ನಡೆಸಬಹುದು ಎಂಬುದನ್ನು ಈ ಸಭೆಯಲ್ಲಿ ನೀವೆಲ್ಲರೂ ಕೂಡ ಚರ್ಚೆ ಮಾಡಿ ಉಡುಪಿಯಲ್ಲಿ ಐತಿಹಾಸಿಕವಾದಂತಹ ಕೃಷ್ಣ ಮಂಡಲೋತ್ಸವ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮಂಡಲೋತ್ಸವ ನಡೆಯಿತು ಎಂಬಂತಹ ಒಂದು ದಾಖಲೆ ಆಗುವ ಹಾಗೆ ಈ ಬಾರಿಯ ಈ ಒಂದು ಉತ್ಸವವನ್ನು ನೀವೆಲ್ಲರೂ ಕೂಡ ನಡೆಸಿಕೊಡಬೇಕು ಅಂತ ನಾವು ಹಾರೈಸ್ತಾ ಇದ್ದೇವೆ. ನಮಗೆ ಈ ಬಾರಿಯ ಬಹಳ ದೊಡ್ಡ ಒಂದು ಉತ್ಸಾಹ ಏನು ಅಂದರೆ, ನಮ್ಮ ಶಾಸಕರು ದೊಡ್ಡ ಕೃಷ್ಣ ಭಕ್ತರು ನಮಗೆ ಇವತ್ತು ದೊರಕಿದ್ದಾರೆ. ಅವರು ಇವತ್ತೇ ಒಂದು ದೊಡ್ಡ ಶುಭ ಸುದ್ದಿಯನ್ನು ಕೂಡ ತಂದಿದ್ದಾರೆ. ಇನ್ನು ಮೇಲೆ ಪ್ರತಿ ಪರ್ಯಾಯಕ್ಕೂ ಕೂಡ ನಗರಸಭೆಯ ವತಿಯಿಂದ 50 ಲಕ್ಷ ರೂಪಾಯಿಯನ್ನು ಮೀಸಲಿಡತಕ್ಕಂತಹ ಒಂದು ದೊಡ್ಡ ಸಾಧನೆಯನ್ನು ಅವರು ಮಾಡಿದ್ದಾರೆ. ಕೃಷ್ಣನ ದೊಡ್ಡ ಸಾಧನೆ. ಇಷ್ಟ ತನಕ ಪರ್ಯಾಯ ಮಠವೇ ಈ ಎಲ್ಲ ಒಂದು ಖರ್ಚನ್ನು ಭರಿಸಬೇಕಾದಂಥ ಪ್ರಸಂಗ ಇತ್ತು. ಇದೀಗ ಆರ್ಥಿಕವಾಗಿ ನಗರಸಭೆಯು ಕೂಡ ಜೊತೆಗೂಡಿ ಪರ್ಯಾಯ ಮಹೋತ್ಸವವನ್ನು ಆಚರಿಸ್ತಕ್ಕಂಥ ಒಂದು ದೊಡ್ಡ ಸಾಧನೆಯನ್ನು ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ಅವರನ್ನು ನಾವು ಅಭಿನಂದಿಸ್ತಾ ಇದ್ದೇವೆ. ನಮ್ಮ ಪರ್ಯಾಯಕ್ಕೆ ಮಿಸ್ ಆದರೂ ಕೂಡ ನಮ್ಮ ಪರ್ಯಾಯದ ಕೃಷ್ಣ ಜನ್ಮಾಷ್ಟಮಿಗೆ ನಗರಸಭೆಯಿಂದ ಒಂದು ದೊಡ್ಡ ಒಂದು ಅಲಂಕಾರಗಳು ಇತ್ಯಾದಿಗಳು ನಡೆಯುವ ರೀತಿಯಲ್ಲಿ ಆ ಸಹಯೋಗವೂ ಕೂಡ ಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಸೂಚನೆ ಮಾಡ್ತಾ, ನಮ್ಮ ಯಶ್ಪಾಲ್ ಸುವರ್ಣವರ ಒಂದು ಹೆಸರು ಸಾರ್ಥಕವಾಗಿದ್ದರೆ ಅವರು ಯಾವುದಕ್ಕೆ ಕೈ ಹಾಕ್ತಾರೆ ಅದಕ್ಕೆ ಯಶಸ್ಸು ಇದೆ ಎಂಬುದನ್ನು ತೋರಿಸಿ ಕೊಟ್ಟಿದ್ದಾರೆ. ಕೃಷ್ಣನ ಭಕ್ತನಾಗಿದ್ದುಕೊಂಡು ಪ್ರತಿನಿತ್ಯ ಬೆಳಗ್ಗೆ ದೇವರ ದರ್ಶನ ಮಾಡಿ, ಶನಿವಾರ ನೆಲದ ಊಟವನ್ನು ಕೂಡ ಮಾಡಿ ಕೃಷ್ಣನ ವಿಶೇಷ ಭಕ್ತರಾಗಿ ಅಲ್ಲಿ ವಿಧಾನಸಭೆಯಲ್ಲಿ ಕೃಷ್ಣ ಮುಖ್ಯಪ್ರಾಣದೇವರ ಹೆಸರಿನಲ್ಲೇ ಒಂದು ಪ್ರತಿಜ್ಞೆಯನ್ನು ಕೂಡ ಅವರು ಸ್ವೀಕಾರ ಮಾಡಿದ್ದಾರೆ. ಆದ್ದರಿಂದ ಶ್ರೀಕೃಷ್ಣನೇ ಕಳುಹಿಸಿಕೊಟ್ಟಂತಹ ಒಂದು ಶಾಸಕರು ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಒಂದು ಮಂಡಲೋತ್ಸವದಲ್ಲಿ ಅವರು ಪ್ರಧಾನ ಪಾತ್ರವನ್ನು ವಹಿಸಿ ಈ ಮಂಡಲೋತ್ಸವವು ಕೂಡ ಐತಿಹಾಸಿಕವಾಗಿ ನಡೆಯುವ ಹಾಗೆ ಆಗಬೇಕು ಅಂತ ಹೇಳಿ ನಾವು ಅಪೇಕ್ಷಿಸ್ತಾ ಅವರ ಮುಖಾಂತರ ನಡೆಯಲಿ ಅಂತ ಹೇಳಿ ನಾವು ಆಶಿಸ್ತಾ ಇದ್ದೇವೆ. ಈ ಬಾರಿಯ ಕೃಷ್ಣ ಜನ್ಮಾಷ್ಟಮಿಯ ಉತ್ಸವದಲ್ಲಿ ಎಲ್ಲ ಕೃಷ್ಣ ಭಕ್ತರು ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಸೇರಬೇಕು. ಇದು ದೇವರ ಆರಾಧನೆ, ಹಾಗಾಗಿ ಎಲ್ಲರ ಸಹಯೋಗವೂ ಬೇಕು ಎಂಬಂಥ ಈ ಒಂದು ದೃಷ್ಟಿಯನ್ನು ನಾವು ಇಟ್ಟುಕೊಂಡು ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಯಾರು ಮುಖ್ಯಮಂತ್ರಿಗಳಾದರೂ ಕೂಡ ಕೃಷ್ಣನ ಅನುಗ್ರಹವನ್ನು ಎಲ್ಲರೂ ಕೂಡ ಪಡೆಯಬೇಕು ಎಂಬ ಉದ್ದೇಶದಿಂದ ನಮ್ಮ ಸಿದ್ದರಾಮಯ್ಯ ಅವರನ್ನು ಕೂಡ ಆಹ್ವಾನ ಮಾಡಿದ್ದು ಇವತ್ತಿನ ತನಕ ಬರ್ತಾರೆ ಅಂತ ಹೇಳಿ ಇದೇ ಅವರ ಆಗಮನವೂ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಇದು ಈ ಕೃಷ್ಣ ಮಂಡಲೋತ್ಸವ ಇದೆಲ್ಲ ಕೃಷ್ಣ ಭಕ್ತರ ಪಾಲ್ಗೊಳ್ಳುವಿಕೆಯಿಂದ ಆಗಬೇಕು ಎಂಬ ನಮ್ಮ ಇರಾದೆಯಂತೆ ಎಲ್ಲರೂ ಕೂಡ ಸೇರಬೇಕು ಅಂತ ನಾವು ಆಶಿಸ್ತಾ ಇದ್ದೇವೆ. ಅಂತಹ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಯಾವ ರೀತಿ ವೈಶಿಷ್ಟ್ಯಪೂರ್ಣವಾಗಿ ಆಗಬೇಕು ಎಂಬುದಕ್ಕೆ ಎಲ್ಲ ಸಮಾಜದ ಒಂದು ಪ್ರಮುಖರನ್ನು ಕೂಡ ನಾವು ಆಹ್ವಾನ ಮಾಡಿದ್ದು, ಎಲ್ಲರಿಗೂ ಕೂಡ ದೇವರು ಒಬ್ಬರೇ ಆಗಿದ್ದಾರೆ, ಶ್ರೀಕೃಷ್ಣ ಒಬ್ಬನೇ ನಮಗೆ ದೇವರಾಗಿ ಅನುಗ್ರಹ ಮಾಡ್ತಾ ಇದ್ದಾನೆ. ಅಂತಹ ಒಂದು ಕೃಷ್ಣನ ಒಂದು ಪೂಜೆಯನ್ನು, ಆ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ನಡೆಸಿ ನಮ್ಮ ನಮ್ಮ ಉದ್ಧಾರವನ್ನು ನಾವು ಮಾಡಿಕೊಳ್ಳೋಣ, ದೇವರ ಅನುಗ್ರಹವನ್ನು ನಾವೆಲ್ಲರೂ ಕೂಡ ಪಡೆಯೋಣ ಅಂತೇಳಿ ಆಶಿಸ್ತಾ ಇದಕ್ಕೆ ರೂಪರೇಷೆಗಳನ್ನೆಲ್ಲ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಕೃಷ್ಣ ಕೊಡಂಚರು ಕೂಡ ಬಂದಿದ್ದಾರೆ, ನಮ್ಮ ಜಯರಾಮ್ ಅವರು ಕೂಡ ಬಂದಿದ್ದಾರೆ. ಮಾಡಲಿಕ್ಕೆ ಸಾಧ್ಯ ಎಂಬುದನ್ನು ಚರ್ಚೆ ಮಾಡಿ ನೀವು ನಿರ್ಧಾರವನ್ನು ಸ್ವೀಕಾರ ಮಾಡಿ ಈ ಒಂದು ಸಮಿತಿಯ ಮುಖಾಂತರ ಈ ಒಂದು ಅಭೂತಪೂರ್ವವಾದಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಂಡಲೋತ್ಸವ ನಡೆಯುವಂತೆ ಆಗಲಿ ಅಂತೇಳಿ ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ. ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಂಡಲೋತ್ಸವ ಯಶಪಾಲ್ ಸುವರ್ಣವರ ಒಂದು ಗೌರವಾಧ್ಯಕ್ಷತೆಯಲ್ಲಿ ಅವರ ನೇತೃತ್ವದಲ್ಲಿ ಇದು ಅತ್ಯಂತ ಯಶಸ್ವಿಯಾಗಿ ಆಗಲಿ, ಅದರ ಒಂದು ಪೂರ್ಣ ಫಲ ಅವರಿಗೂ ದೊರಕುವ ಹಾಗೆ ಆಗಿ ಅವರಿಗೂ ಕೂಡ ಇನ್ನಷ್ಟು ಉತ್ತರೋತ್ತರ ಶ್ರೇಯಸ್ಸು, ಇನ್ನಷ್ಟು ಸಾಧನೆ ಮಾಡಲಿಕ್ಕೆ ಬೇಕಾದಂತಹ ಅನುಗ್ರಹ, ಕೃಷ್ಣನ ಅನುಗ್ರಹ ದೊರಕುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ.
ಶ್ರೀ ಶ್ರೀಗಳವರು ಯಶ್ಪಾಲ್ ಸುವರ್ಣರವರಿಗೆ ಗೌರವಾಧ್ಯಕ್ಷೆಯನ್ನು ಘೋಷಣೆ ಮಾಡುವ ಮೂಲಕ ಮಂತ್ರಾಕ್ಷತೆ ಕೊಟ್ಟು ಅವರಿಂದ ಎಲ್ಲ ಕೆಲಸಗಳು ನೆರವೇರಬೇಕಾಗಿ ಶ್ರೀಗಳವರ ಅಪೇಕ್ಷೆಯಂತೆ ಯಶ್ಪಾಲ್ ಸುವರ್ಣವರು ಮಂತ್ರಾಕ್ಷತೆಯನ್ನು ಪಡ್ಕೊಳ್ಬೇಕಾಗಿ ವಿನಂತಿ.
ಮಕ್ಕಳು ಬಾತರು.
ಉಡುಪಿಯಲ್ಲಿ ನಮ್ಮ ಪರ್ಯಾಯದಲ್ಲಿ ಎರಡು ಬೆಳವಣಿಗೆಯನ್ನು ನಾವು ಕಂಡಿದ್ದೇವೆ. ಕೃಷ್ಣನ ಸನ್ನಿಧಾನದಲ್ಲಿ ನಾವು ಏನು ಪ್ರಾರ್ಥನೆ ಮಾಡ್ತೇವೆ ಅದು ಸಾಕಾರಗೊಳ್ಳುತ್ತೆ ಅಂತೇಳಿ ಭಗವಂತ ತೋರಿಸಿಕೊಟ್ಟಿದ್ದಾನೆ. ಈ ಹಿಂದಿನ ಪರ್ಯಾಯದಲ್ಲಿ ಸುಂದರ ಉಡುಪಿ, ಕೃಷ್ಣನ ಉಡುಪಿ ಅಂಥೇಳಿ ಒಂದು ನಾವು ಘೋಷಣೆಯನ್ನು ಮಾಡಿತ್ತು. ಅದರ ಪ್ರಕಾರ ಭಗವಂತ ಕಲ್ಸಗ್ಗದಿಂದ ಕಡಿಯಾಳಿಯ ರಸ್ತೆಯನ್ನು ಅದನ್ನು ಅಗಲೀಕರಿಸಿ ಅದನ್ನು ನಾವು ಪರ್ಯಾಯ ಸಂದರ್ಭದಲ್ಲಿ ಅದು ಕೆಲಸ ಆಗಿ ಪರ್ಯಾಯ ಹೇಳುವಾಗ ಒಂದು ಸುಂದರ ರಸ್ತೆಯ ನಿರ್ಮಾಣ ಅಂತೇಳಿ ಪ್ರಾರಂಭ ಆಗಿ ಅದು ಆ ಬೆಳವಣಿಗೆ ಮುಂದುವರಿಯಿತು. ಇದು ಏನು ನಿಮ್ಮ ನಮ್ಮೆಲ್ಲರ ಇದರಲ್ಲಿ ಆ ಬೆಳವಣಿಗೆ ನಮಗೆ ಒಂದು ಪೂರಕವಾಗಿರುವಂಥ ಒಂದು ವಾತಾವರಣ, ಅದು ಭಗವಂತನ ಅನುಗ್ರಹ ಅಂತ ತಿಳ್ಕೊಳ್ಳಬಹುದು. ಹಾಗೆ ನಮ್ಮೊಂದು ಇನ್ನೊಂದು ಚಿಂತನೆ ಅಂತ ಹೇಳಿದರೆ, ಹೇಗೆ ಮೈಸೂರು ದಸರಾ, ಮಂಗಳೂರು ದಸರಾ ಇದೆಲ್ಲ ನಡೀತದ, ಅದರಲ್ಲಿ ಊರಿನ ಅವರ ಸಹಭಾಗಿತ್ವ, ಊರಿನ ಸಂಘ ಸಂಸ್ಥೆಗಳ ಸಹಭಾಗಿತ್ವ, ಸರ್ಕಾರದ ಸಹಭಾಗಿತ್ವ ಇದೆಲ್ಲ ಬೇಕು ಅಂಥೇಳಿ ನಾವು ಬಹಳ ಹಿಂದಿನಿಂದ ಅಪೇಕ್ಷೆ ಪಡ್ತಾ ಇದ್ದು, ಅದಕ್ಕೆ ಪೂರಕವಾಗಿ ಪ್ರಪ್ರಥಮವಾಗಿ ಶ್ರೀಕೃಷ್ಣನ ಅನನ್ಯ ಭಕ್ತರಾದ ಶಾಸಕರಾದ ಯಶಪಾಲ್ ಸುವರ್ಣ ಮೂಲಕ ಮುಂದಿನ ಎಲ್ಲ ಪರ್ಯಾಯಗಳಲ್ಲಿ ಕೂಡ ಒಂದು ವಿದ್ಯುತ್ ದೀಪದ ಅಲಂಕಾರದ ಬಗ್ಗೆ ಈಗಾಗಲೇ 50 ಲಕ್ಷ ರೂಪಾಯಿಯ ಒಂದು ಮೊತ್ತವನ್ನು ಅದನ್ನು ನಿಗದಿಪಡಿಸಿದ್ದಾರೆ. ಇದು ಏನು ತೋರಿಸ್ತದೆ, ಅವರು ಖರ್ಚನ್ನು ಭರಿಸ್ತಾರೆ ಅಂತ ಹೇಳಿ ಅಲ್ಲ, ಎಲ್ಲರ ಸಹಕಾರ, ಎಲ್ಲರ ಒಗ್ಗೂಡುವಿಕೆ, ಎಲ್ಲರೂ ಸೇರಿ ಉತ್ಸವವನ್ನು ಆಚರಿಸಬೇಕು. ಹೀಗೆ ಮಂಡಲೋತ್ಸವದ ಕಲ್ಪನೆ ಕೂಡ ಅದೇ, ಎಲ್ಲರೂ ಸೇರಿ ಉತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ದೃಷ್ಟಿಯಿಂದ ಸ್ವಾಮಿ ಶ್ರೀಕೃಷ್ಣ ಅಂತ ಹೇಳುವಂಥ ಕೋಟಿ ಜಪದ ಒಂದು ದೀಕ್ಷೆಯನ್ನು ಕೂಡ ನಾವು ಅದೇ ರೀತಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಈ ಸಲ ಮುನ್ಸಿಪಾಲ್ಟಿ ಪಾರ್ಟಿಸಿಪೇಷನ್ ಪ್ರಾರಂಭ ಆಗ್ತಾ ಇದೆ. ಮುಂದಕ್ಕೆ ಸರ್ಕಾರದ ಎಲ್ಲ ವಿಭಾಗಗಳು ಕೂಡ ಉಡುಪಿಯ ಉತ್ಸವ ಅಂತ ಹೇಳಿ, ಹೇಗೆ ಮೈಸೂರು ದಸರಾದಲ್ಲಿ ಎಲ್ಲ ವಿಭಾಗಗಳು ಕೂಡ ಅದರಲ್ಲಿ ಸೇರಿಕೊಂಡು ನಡೆಸ್ತಾವ, ಹಾಗೆ ಇಲ್ಲಿ ಕೂಡ ಜನರ ಒಂದು ಪ್ರತಿನಿಧಿಯಾಗಿ ಅಥವಾ ಜನರ ಒಂದು ಉತ್ಸವ ಅಂತ ಹೇಳುವ ದೃಷ್ಟಿಯಿಂದ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು. ಆ ದೃಷ್ಟಿಯಿಂದಲೇ ಇವತ್ತು ಸಾಧಾರಣ ಒಂದು 10 ಅಸೋಸಿಯೇಷನ್ನ ಅಧ್ಯಕ್ಷರು ಇವರೆಲ್ಲ ಬಂದಿದ್ದಾರೆ. ಅದು ಯಾಕೆ ನಮಗೆ ಇಂಡಿವಿಜುವಲ್ ಕರೀಲಿಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ಅವರ ಪರವಾಗಿ ಪ್ರತಿನಿಧಿಗಳನ್ನು ಕರೆದಿದ್ದೇವೆ. ಅದೇ ರೀತಿ ಉಡುಪಿಯಲ್ಲಿ ಈ ರೀತಿ ಶಾಸಕರ ನೇತೃತ್ವದಲ್ಲಿ ಊರಿನವರು ಎಲ್ಲ ಸೇರಿ ಇದನ್ನು ಉತ್ಸವ, ನಮ್ಮ ಊರಿನ ಉತ್ಸವ, ಉಡುಪಿ ಉತ್ಸವ, ಮುಂದಕ್ಕೆ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಆಗಬೇಕು. ನಾವು ಉಡುಪಿ ಪರ್ಯಾಯಕ್ಕೆ ಹೋಗುವ, ಉಡುಪಿ ಕೃಷ್ಣ ಜನ್ಮಾಷ್ಟಮಿ ಉತ್ಸವಕ್ಕೆ ಹೋಗುವ ಅಂತ ಎನ್ನುವ ದೃಷ್ಟಿಯಿಂದ ನಡೆಸಿಕೊಂಡು ಹೋಗಬೇಕು. ಅದು ಖಾಲಿ ಪರ್ಯಾಯ ಮಠದಿಂದ ಮಾತ್ರ ಆಗೋದಿಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ಆಗಬೇಕು. ಆ ದೃಷ್ಟಿಯಿಂದ ನಮ್ಮ ಮಾನ್ಯ ಶಾಸಕರಾದ ಯಶಪಾಲ್ ಸುವರ್ಣ ಅವರು ಕೂಡ ಈ ಮಂಡಲೋತ್ಸವವನ್ನು ಇದರ ಕಲ್ಪನೆ ಬಗ್ಗೆ ಸ್ವಲ್ಪ ಅವರ ಮಾತನ್ನು ಹೇಳಬೇಕು ಅಂತ ಕೇಳ್ಕೊಳ್ಳುತ್ತಾ, ಈಗಾಗಲೇ ಮಂಡಲೋತ್ಸವದ ಬಗ್ಗೆ 48 ದಿವಸಗಳ ವಿಶೇಷ ಚಿಂತನ ಮಂಥನ, 48 ದಿವಸಗಳ ಒಂದು ಕೊಳಲು ವಾದನ ಸೇವೆ, ಹೀಗೆ ಬೇರೆ ಭಜನಾ ಸ್ಪರ್ಧೆ, ಹೀಗೆ ಬೇರೆ ಬೇರೆ ರೀತಿಯ ಒಂದು ಕಲ್ಪನೆಗಳನ್ನು ನಾವು ಚಿಂತನೆ ಮಾಡಿದ್ದೇವೆ. ಅದಕ್ಕೆ ಅಂತಿಮ ಸ್ವರೂಪ ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಶಾಸಕರು ಕೂಡ ಮಂಡಲೋತ್ಸವ ಯಾವ ರೀತಿಯಲ್ಲಿ ನಡಿಬೇಕು, ಹಾಗೆ 15, 16 ಚಾಂದ್ರ ಕೃಷ್ಣಾಷ್ಟಮಿ, ಸೆಪ್ಟೆಂಬರ್ 14, 15 ಸೌರ ಕೃಷ್ಣಾಷ್ಟಮಿ. ಸೌರ ಕೃಷ್ಣಾಷ್ಟಮಿಗೆ ಈ ಸಲ ಕೂಡ ನಮ್ಮ ಶ್ರೀ ಶ್ರೀಗಳವರ ವಿಶೇಷ ಭಕ್ತರ ಒಂದು ಸೇವೆಯಾಗಿ ಆಲಾರೆ ತಂಡ ಅಂತ ಹೇಳುವ ಒಂದು ಮುಂಬಯಿಯ ವಿಶೇಷ ಕಲಾ ತಂಡ, ಅವರೊಂದು 300-400 ಜನರು ಬಂದಕ್ಕೂ ಅವರ ಒಂದು ಪ್ರದರ್ಶನ ಕೂಡ ನೀಡಲಿಕ್ಕಿದ್ದಾರೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಈ ಉತ್ಸವವನ್ನು ಎಲ್ಲರೂ ತಮ್ಮನ್ನು ತೊಡಗಿಸಿಕೊಂಡು ಯಾವ ರೀತಿ ಮಾಡಬಹುದು ಅಂತ ಆ ದೃಷ್ಟಿಯಿಂದ ಈ ಸಭೆ ಈಗ ಶಾಸಕರು ಎರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾರೆ.
ಕಮಲಕ್ಕೆ ನಮಸ್ಕರಿಸ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತರು ನೆರೆದಿರುವ ಕೃಷ್ಣನ ಭಕ್ತರೇ, ಬಂಧು ಮಿತ್ರರೇ, ಬಹುಶಃ ಪುತ್ತಿಗೆ ಪರ್ಯಾಯ ಅಂತ ಹೇಳಿದರೆ ಬಹುತೇಕ ಹೊಸತ್ತು ಕಲ್ಪನೆಯೊಂದಿಗೆ ಹೊಸ ಒಂದು ಯುಗವನ್ನು ಬರೆಯುವಂಥ ಒಂದು ಪರ್ಯಾಯ. ಬಹುಶಃ ಸ್ವಾಮೀಜಿಯವರ ಎಲ್ಲ ಕೆಲಸ ಕಾರ್ಯಗಳು, ಚಿಂತನೆಗಳು ಇಡೀ ದೇಶಕ್ಕೆ ಒಂದು ಮಾದರಿ. ಅದಿಷ್ಟರಲ್ಲಿ ಕಳೆದ ಪರ್ಯಾಯದ 576 ದಿನಗಳು ಕಳೆದು ಈಗ 1000 ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿ ಇವತ್ತು ಉಡುಪಿಯಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಒಂದು ದಾಖಲೆಯನ್ನು ಮಾಡಿದೆ ಅಂತೇಳಿದರೆ ಇದು ನಿಜವಾಗಿಯೂ ಉಡುಪಿಯ ಜನತೆ ನಮಗೆಲ್ಲರಿಗೆ ಅದೊಂದು ಹೆಮ್ಮೆಯ ವಿಚಾರ. ಏಕೆಂದರೆ ನಿರಂತರವಾಗಿ 1000 ಕಾರ್ಯಕ್ರಮ ಅಂತೇಳಿದರೆ ಅದಷ್ಟು ಸುಲಭದ ವಿಚಾರ ಅಲ್ಲ. ಪರಮ ಪೂಜ್ಯ ಸ್ವಾಮೀಜಿಯವರ ಒಂದು ಕಲ್ಪನೆಯಂತೆ ಕೃಷ್ಣನ ಒಂದು ಅನುಗ್ರಹ ಅಂತ ಅದು ನಡೆದಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಬಹುಶಃ ಈ ಸರ್ತಿಯ ಅಷ್ಟಮಿಯನ್ನು ಕೂಡ ಒಳ್ಳೊಂದು ವಿಶೇಷ ರೀತಿಯಲ್ಲಿ, ಏಕೆಂದರೆ 48 ದಿನಗಳ ಕಾಲ ಮಂಡಲೋತ್ಸವದ ಮೂಲಕ ಆ ಕಾರ್ಯಕ್ರಮ ಆಚರಣೆ ಮಾಡಲಿಕ್ಕಿದ್ದಾರೆ. ಏಕೆಂದರೆ ಬೇರೆ ಸಂದರ್ಭದಲ್ಲಿ ಅಷ್ಟಮಿಯ ಸಂದರ್ಭದಲ್ಲಿ ಬಹುತೇಕ ಬೇರೆ ಬೇರೆ ಅಷ್ಟಮಠದ ಸ್ವಾಮೀಜಿಯವರು ಚತುರ್ಮಾಸ ವ್ರತದಲ್ಲಿ ಬೇರೆ ಬೇರೆ ಕಡೆಯಲ್ಲಿರ್ತಾರೆ. ಆದರೆ ಈ ವರ್ಷದ ಮಂಡಲೋತ್ಸವದ ಕಾರ್ಯಕ್ರಮದಲ್ಲಿ ಆ ಚತುರ್ಮಾಸ ಕಾರ್ಯಕ್ರಮ 6ರಿಂದ 10 ತಾರೀಕುಗಳಿಗೆ ಮುಗಿದು 15, 16 ತಾರೀಕಿಗೆ ಇಡೀ ಅಷ್ಟಮಠ ಯತಿಗಳ ಜೊತೆ ಜೊತೆಗೆ ಒಂದು ವಿಶೇಷವಾಗಿ ಮೆರುಗು ನೀಡುವಂಥ ಒಂದು ಮಂಡಲೋತ್ಸವದ ಅಷ್ಟಮಿ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಕೂಡ ತುಂಬ ಸಂತೋಷ ಪಡ್ತೇನೆ. ಖಂಡಿತವಾಗಿ ಸ್ವಾಮೀಜಿಯವರ ಒಂದು ಸೂಚನೆ, ಅವ್ರು ಯಾವ ರೀತಿ ನಮಗೆ ಸೂಚನೆಗಳನ್ನು ಕೊಟ್ಟು ಯಾವ ರೀತಿ ಮಾಡಬೇಕಂತೇಳಿದರೆ ಖಂಡಿತವಾಗಿ ಒಬ್ಬ ಶಾಸಕನಾಗಿ ಮಾತ್ರ ಅಲ್ಲ, ಕೃಷ್ಣನ ಭಕ್ತನಾಗಿದ್ದುಕೊಂಡು ಆ ಕಾರ್ಯಕ್ರಮದ ಯಶಸ್ವಿಗೆ ಯಾವ ರೀತಿ ಅವರೊಂದು ರೂಪುರೇಷೆಗಳನ್ನು ಹಾಕ್ತಾರೆ, ಯಾವ ಕಾರ್ಯಕ್ರಮ ಯಾವ ರೀತಿ ಆಗಬೇಕಂತೇಳಿದರೆ ಖಂಡಿತವಾಗಿ ಉಡುಪಿ ನಗರಸಭೆಯ 35 ವಾರ್ಡ್ ಇರ್ಬೋದು, ನಮ್ಮ ಇಡೀ ನಗರದ ಎಲ್ಲ ಭಗವದ್ ಭಕ್ತರ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಒಂದು ಹೊಸ ರೂಪವನ್ನು ಈ ಅಷ್ಟಮಿಗೆ ಬರೆಯುವಂಥ ಕೆಲಸ ನಾವು ಜೊತೆಯಾಗಿ ಮಾಡ್ತೇವೆ ಎಂಬ ಭರವಸೆಯ ಮಾತನ್ನು ಕೂಡ ಸ್ವಾಮೀಜಿಯವರು ನೀಡುತ್ತಾ, ಖಂಡಿತವಾಗಿಯೂ ಇವತ್ತು ನಾವು ಸಭೆಯನ್ನು ಸೇರಿದ್ದೇವೆ. ತಮ್ಮೆಲ್ಲರ ಅಮೂಲ್ಯವಾದ ಸಲಹೆ ಸೂಚನೆಗಳನ್ನು ಕೂಡ ಆ ಈ ಒಂದು ಸಂದರ್ಭದಲ್ಲಿ ನೀಡುವ ಮೂಲಕ ಈ ಅಷ್ಟಮಿ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ನೀಡುವಂಥದ್ದಾಗಲಿ ಅಂತ ಹಾರೈಸುತ್ತಾ, ಸ್ವಾಮೀಜಿಯವರು ಹೇಳಿದರು ಪರ್ಯಾಯದ ಕಾರ್ಯಕ್ರಮ ನಾನು ಹೇಳಿದೆ. ಯಾಕೆಂದರೆ ಕಳೆದ ಅವರ ಪರ್ಯಾಯದ ಸಂದರ್ಭದಲ್ಲಿ ನಮ್ಮ ಆಡಳಿತ ಇರಲಿಲ್ಲ, ಯಾಕೆಂದರೆ ಆಡಳಿತಾಧಿಕಾರಿಗಳಿದ್ದರು. ಯಾಕೆಂದರೆ ನಮ್ಮ ನಗರಸಭೆ ಚುನಾವಣೆಯಾಗಿ ಒಂದು ಅವಧಿ ಆಗಿದ್ದರೂ ಕೂಡ ಎರಡನೇ ಅವಧಿಯ ಅಧಿಕಾರ ಪಡೀಲಿಕ್ಕೆ ಆಗಿರಲಿಲ್ಲ. ಅದರಿಂದಾಗಿ ಯಾವುದೇ ನಿರ್ಣಯಗಳನ್ನು ಕೈಗೊಳ್ಳಬೇಕಿದ್ರೆ ನಮ್ಮ ಸಾಮಾನ್ಯ ಸಭೆಯ ನಿರ್ಣಯ ಅಗತ್ಯ ಇರ್ತದೆ. ನಾವು ಆಡಳಿತದಲ್ಲಿ ಇರಬೇಕಾಗ್ತದೆ. ಆಡಳಿತಾಧಿಕಾರಿಗಳು ಯಾವುದಕ್ಕೆ ನಿರ್ಣಯಗಳಿಗೆ ಸಹಿ ಮಾಡೋದಿಲ್ಲ. ಅದನ್ನು ಈ ವರ್ಷದ ಪರ್ಯಾಯದ ಮೂಲಕ ನಾವು ಪ್ರಾರಂಭ ಮಾಡಬೇಕನ್ನೋ ದೃಷ್ಟಿಯಲ್ಲಿ ಈ ವರ್ಷ ನಾಡಹಬ್ಬ ಯಾವ ರೀತಿ ಮೈಸೂರು ಇರ್ಬೋದು, ದಸರಾ, ಮಂಗಳೂರಿನ ದಸರಕ್ಕೆ ಸರ್ಕಾರದ ಸಹಭಾಗಿತ್ವ, ಅಲ್ಲಿಯ ಸ್ಥಳಾಡಳಿತ ಸಹಭಾಗಿತ್ವದಲ್ಲಿ ಅದಕ್ಕೆ ವಿಶೇಷವಾದ ಮೆರುಗನ್ನು ಕೊಡ್ತದೆ. ಬಹುಶಃ ಈ ವರ್ಷದ ಪರ್ಯಾಯ, ಈ ಸರ್ತಿಯ ಪರ್ಯಾಯದಲ್ಲಿ ನಾವು ಕೂಡ ನಮ್ಮ ಉಡುಪಿಯ ನಮ್ಮ ಕರ್ತವ್ಯ ಜವಾಬ್ದಾರಿ ನಾವು ಕೂಡ ಅದಕ್ಕೆ ಪಾಲುಗಾರಿಕೆಯನ್ನು ಆಡಬೇಕೆಂಬ ದೃಷ್ಟಿಯಲ್ಲಿ ಉಡುಪಿ ನಗರಸಭೆಯ ಮೂಲಕ ನಾವು ಅವರಿಗೆ ಪೌರ ಸನ್ಮಾನದ ಮೂಲಕ ಅವರ ಪುರ ಪ್ರವೇಶವನ್ನು ಬರಮಾಡುವಂಥ ಒಂದು ಕೆಲಸ ಭಾಳ ಅನದಿ ಕಾಲದಿಂದ ಆಗ್ತುಂಟು. ಖಾಲಿ ನಾವು ಪುರ ಪ್ರವೇಶದ ಮೂಲಕ ಪೌರ ಸನ್ಮಾನ ಮಾಡಿದ ಸಾಲದು, ನಮ್ಮದು ಕೂಡ ಏನಾದ ಅದಕ್ಕೆ ಒಂದು ದೊಡ್ಡ ರೀತಿಯ ಕೊಡುಗೆಯನ್ನು ಸಹಕಾರ ನೀಡಬೇಕು ಉದ್ದೇಶದಿಂದ ಬಹುಶಃ ಈಗ ಕೊಡಂಚರಿದ್ದ ನಾವು ನಗರಸಭೆಯಲ್ಲಿ ಅದೊಂದು ಚರ್ಚೆಗಳನ್ನು ಮಾಡಿ ಒಂದು ಒಳ್ಳೆಯ ನಿರ್ಧಾರಗಳನ್ನು ಮಾಡಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ MGM ಇಂದ ಬನ್ನಂಜೆ ತನಕ ಇರ್ಬೋದು, ಕಿಂಜಿಮುಲ್ಕಿ ದ್ವಾರದಿಂದ ನಮ್ಮ ಕನಕದಾಸ ರೋಡಾಗಿ ಸಂಸ್ಕೃತ ಕಾಲೇಜು ತನಕ, PP ಆಡಿಟೋರಿಯಮಿಂದ ಕಲ್ಸಂಗ ತನಕ ವಿದ್ಯುತ್ ದೀಪ ಅಲಂಕಾರ ಅಂತೇಳಿ ಕೇವಲ ವಿದ್ಯುತ್ ದೀಪ ಅಲಂಕಾರ ಮಾತ್ರ ಅಲ್ಲ, ಮೈಸೂರಿನಲ್ಲಿ ಯಾವ ರೀತಿ ಒಂದು ಒಳ್ಳೆ ರೀತಿ ಆಕರ್ಷಣೆಯನ್ನು ತರುವಂಥ ದೀಪ ಅಲಂಕಾರ ಮಾಡ್ತೇವೆ. ಬಹುಶಃ ಅದಕ್ಕಿಂತ ಅದನ್ನು ಮೀರಿ ಮಾಡಬೇಕೆಂಬ ಉದ್ದೇಶ ಇಟ್ಕೊಂಡು ಸುಮಾರು 50 ಲಕ್ಷವನ್ನು ಮೀಸಲಿಟ್ಟಿದ್ದೇವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಇದ್ದರೆ ಈ ಅಷ್ಟಮಿ ಜೊತೆಗೂ ಕೂಡ ನಾವು ನಗರಸಭೆ ಜೊತೆಗೆ ಎಲ್ಲ 35 ಜನ ಸದಸ್ಯರು ಒಂದು ವಿಶೇಷವಾದ ಅದಕ್ಕೆ ಮೆರುಗು ನೀಡುವಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇವೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರ ಸಹಕಾರವನ್ನು ಕೂಡ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮದ ಯಶಸ್ಸಿಗೆ ಯಾಚಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸಂಪೂರ್ಣ ಸಹಕಾರದ ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿ ಶ್ರೀ ಶ್ರೀಗಳವರು ಸೂಚನೆ ಮಾಡಿದಾಗೆ ನಮ್ಮ ನಗರಸಭೆಯ ಇಬ್ಬರು ಇದ್ದಾರೆ. ನಗರಸಭೆಯಲ್ಲಿ ಚರ್ಚೆಯ ನಮ್ಮ ಶಾಸಕರು ಇದ್ದಾರೆ, ಹಾಗೆ ಸದಸ್ಯರು ಇದ್ದಾರೆ. ಶ್ರೀ ಶ್ರೀಗಳವರು ಸೂಚನೆ ಮಾಡಿದರೆ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಕೂಡ ರಥಬೀದಿ ಅಥವಾ ಆಯ್ದ ಪ್ರದೇಶಗಳಲ್ಲಿ ವಿಶೇಷವಾಗಿ ಜನ್ಮಾಷ್ಟಮಿಯ ಒಂದು ಮೆರುಗು ನೀಡುವ ದೃಷ್ಟಿಯಿಂದ ಅದು ಸ್ವಾಗತ ಕಮಾನ್ ಇರ್ಬೋದು ಅಥವಾ ಲೈಟಿಂಗ್ಸ್ ಇರ್ಬೋದು, ಹಾಗೆ ಒಂದು ಒಂದು ಮಾಡಿದರೆ ಮತ್ತು ನಿಮ್ಮ ನಗರಸಭೆಯ ಒಂದು ಮೀಟಿಂಗಲ್ಲಿ ಕೂಡ ಜನ್ಮಾಷ್ಟಮಿಯ ಈ ರೀತಿ ಶ್ರೀ ಶ್ರೀಗಳವರು ಅಪೇಕ್ಷೆ ಪಟ್ಟಿದ್ದಾರೆ. ಅದೊಂದು ಒಳ್ಳೆಯ ರೀತಿಯಲ್ಲಿ ಊರಿನಲ್ಲಿ ಕಾರ್ಯಕ್ರಮ ಆಗಬೇಕು ಅಂತೇಳಿ ಪ್ರಚಾರದ ದೃಷ್ಟಿಯಿಂದ ಕೂಡ ಎಲ್ಲ ವಾರ್ಡ್ನಲ್ಲಿ ಕೂಡ ಇದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿ ಎಲ್ಲರೂ ಸೇರುವ ಹಾಗೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರಿಕೊಳ್ತಾ ಇದ್ದೇವೆ. ಇನ್ನು ಈ ಸಂದರ್ಭದಲ್ಲಿ ನಮ್ಮ ನಗರಸಭೆಯ ಒಂದು ಪ್ರತಿನಿಧಿಯಾಗಿ ಕೃಷ್ಣರಾವ್ ಕೊಡಂಚರವರು ಇದ್ದಾರೆ. ಅವರು ಕೆಲವು ಅನಿಸಿಕೆಗಳನ್ನು, ಇವು ಜನ್ಮಾಷ್ಟಮಿ ಯಾವ ರೀತಿ ನಡೀತಾ ಇದೆ, ಈ ಸಲ ಮಂಡಲೋತ್ಸವದಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಏನಾದರೂ ಮಾಡುವಂಥ ಒಂದು ತಮ್ಮ ಕಲ್ಪನೆಗಳು ಸೂಚನೆ ಇದ್ದರೆ ಮಂಡಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಪೂರ್ಣ ಕಾರ್ಯಕ್ರಮಗಳು ಏನು ಅಂತೇಳಿ, 1ನೇ ತಾರೀಕಿಗೆ ಉದ್ಘಾಟನೆ, ಅದು ಪ್ರಾಯ ಬೆಳಿಗ್ಗೆ ಇರ್ಬೋದು. ಹಾಗೆ ಆಗಸ್ಟ್ 30ಕ್ಕೆ ಒಂದು ಕೇಂದ್ರ ಸರ್ಕಾರ ಶ್ರೀ ಮಧ್ವಾಚಾರ್ಯರ ಒಂದು ಸ್ಟ್ಯಾಂಪನ್ನು ಬಿಡುಗಡೆ ಮಾಡಲಿಕ್ಕೆ ಯೋಜನೆಯನ್ನು ಮಾಡಿದೆ. ಅದು ಉಡುಪಿಯಲ್ಲಿ ಆಗಬೇಕು, ಪರ್ಯಾಯ ಶ್ರೀಗಳವರ ನೇತೃತ್ವದಲ್ಲಿ ನಡೀಬೇಕು ಅಂತ ಈಗಾಗಲೇ ಕೋರಿಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಆಗಸ್ಟ್ 30ಕ್ಕೆ ಮಧ್ವಾಚಾರ್ಯರ ಸ್ಟಾಂಪ್ ಬಿಡುಗಡೆಯ ಒಂದು ವಿಶೇಷ ಕಾರ್ಯಕ್ರಮ ಕೂಡ ಇದೆ. ಹಾಗೆ ತಮಿಳುನಾಡು ಗವರ್ನರ್, ಹಾಗೆ ನಮ್ಮ ಮುಖ್ಯಮಂತ್ರಿಗಳು, ಹಾಗೆ ಬೇರೆ ಬೇರೆ ರೀತಿಯ ಇದು ಗಣ್ಯರೆಲ್ಲ ಬರಲಿಕ್ಕಿದ್ದಾರೆ. ಅವರ ಎಲ್ಲ ವ್ಯವಸ್ಥೆಯನ್ನು ಕೂಡ ತಾವು ಭಾಗಿಯಾಗಬೇಕು ಅಂತ ಕೇಳ್ತಾ ಕೃಷ್ಣರಾವ್ ಕೊಡಂಚರವರು ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕು ಅಂತ ಕೇಳ್ಕೊಳ್ತಾ.
ಮುಖ್ಯ ಪ್ರಾಣನ ಚರಣವಂದಕ್ಕೆ ನಮಿಸುತ್ತಾ ಶ್ರೀ ಶ್ರೀ ಪುತ್ತಿಗೆ ಮಠಾಧೀಶರ ಆಜ್ಞೆಯನ್ನು ಪಡೆಯುತ್ತಾ ನಮ್ಮ ನಗರಸಭಾ ನಮ್ಮ ಶಾಸಕರ ಯಶ್ಪಾಲ್ ಸುವರ್ಣರು ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಕೃಷ್ಣ ಭಕ್ತರಿಗೆ ಶುಭಾಶಯಗಳನ್ನು ಕೋರ್ತಾ, ನನ್ನನ್ನು ಕರೆದಿದ್ದೀರಿ, ಅನಿಸಿಕೆಗಳನ್ನು ಹೇಳಲಿಕ್ಕೆ ಹೇಳಿದ್ದೀರಿ. ಏನು ಅನಿಸಿಕೆ ಹೇಳೋದನ್ನು ಗೊತ್ತಾಗೋದಿಲ್ಲ. ಯಾಕೆಂತೇಳಿದ್ರೆ ಹೇಗೆ ಎಲ್ಲಿ ಕೃಷ್ಣ ಇದ್ದಾನ ಅಲ್ಲಿ ಎಲ್ಲವೂ ಜಯವೇ ಆಗ್ತದೆ. ಹಾಗಿರುವಾಗ ಕೃಷ್ಣನ ಬರ್ತ್ಡೇಯನ್ನು ಆಚರಿಸಲಿಕ್ಕೆ ನಾವು ನಿಮಿತ್ತ ಮಾತ್ರ. ನಾವು ಏನು ಹೇಳ್ತಾರೆ ಅಂದರೆ ಮ್ಯಾನ್ ಪ್ರಪೋಸಲ್ಸ್ ಗಾಡ್ ಡಿಸ್ಪೋಸಲ್ಸ್ ಅಂತ ಹೇಳಿದಾಗೆ ನಮ್ಮ ಸ್ವಾಮಿಗಳು ಏನು ಪ್ರಪೋಸ್ ಮಾಡ್ತಾರ ಅದನ್ನು ಶ್ರೀಕೃಷ್ಣ ಪರಮಾತ್ಮ ಖಂಡಿತವಾಗಿ ಡಿಸ್ಪೋಸ್ ಮಾಡ್ತಾನೆ ಅಂತೇಳಿ ನನಗೆ ಖಂಡಿತ ಆಜ್ಞೆ ಇದೆ. ಯಾಕೆಂತೇಳಿದ್ರೆ ನಮ್ಮ ಏನು ಪುತ್ತಿಗೆ ಸ್ವಾಮಿಗಳು ಹೇಗೆ ಹೇಳ್ತಾರೆ ಅಂತೇಳಿದ್ರೆ ನಾನು ಯಾವಾಗಲೂ ನೋಡ್ತಾ ಇರ್ತೇನೆ, ಅವರಿಗೆ ಕೃಷ್ಣ ಬಿಟ್ಟರೆ ಮತ್ತೊಂದು ವಿಷಯ ಇಲ್ಲ. ಅವ್ರು ಎಲ್ಲಿ ಹೋದರೂ ಕೃಷ್ಣ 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 ಕೃಷ್ಣ, ಅಮೆರಿಕಕ್ಕೆ ಹೋದರೂ ಕೃಷ್ಣ, ಎಲ್ಲಿ ಹೋದರೂ ಕೃಷ್ಣ. ಯಾಕೆಂತೇಳಿದ್ರೆ ಕೃಷ್ಣ ಒಂದೇ ಜಗದ್ಗುರು. ಇಡೀ ಜಗತ್ತಿನಲ್ಲಿ ಇರುವಂಥ ಒಂದು ಮಹಾಶಕ್ತಿ ಏನು ಅಂತ ಹೇಳ್ತೇಳಿದ್ರೆ ಅದು ಶ್ರೀಕೃಷ್ಣ ಮಾತ್ರ ಎಂಬುದನ್ನು ನಮಗೆಲ್ಲರಿಗೂ ತೋರಿಸಿಕೊಟ್ಟಂಥ ಒಂದು ಮಹಾ ಒಂದು ದಿವ್ಯ ಶಕ್ತಿ ಇದ್ದರೆ ಅದು ನಮ್ಮ ಪುತ್ತಿಗೆ ಸ್ವಾಮಿಗಳು ಅಂತ ಹೇಳಲಿಕ್ಕೆ ನನಗೆ ಬೇಜಾರಾಗೋದಿಲ್ಲ. ಯಾಕೆಂತ ಹೇಳಿದರೆ ಇವತ್ತಿಗೆ ನಮಗೆ ಗೊತ್ತುಂಟ ಇಲ್ಲೋ ಗೊತ್ತಿಲ್ಲ, ಆದರೆ ಇವತ್ತಿಗೂ ಪೂರಿ ಜಗನ್ನಾಥನಲ್ಲಿ ಇರುವಂಥ ಒಂದು ಮಹಾಶಕ್ತಿ ಏನಂತ ಹೇಳಿದ್ರೆ ಅದು ಕೃಷ್ಣನ ಆತ್ಮ. ಕೃಷ್ಣ ಇನ್ನೂ ತೀರಿಕೊಳ್ಳಿಲ್ಲ, ಕೃಷ್ಣನ ಹೃದಯ ಇವತ್ತಿಗೂ ಬಡಿತಾ ಉಂಟು ಎಂಬುದು ನಿತ್ಯ ಮತ್ತು ಸತ್ಯ. ಹಾಗಿರುವಾಗ ಕೃಷ್ಣನ ಬರ್ತ್ಡೇ ಮಾಡೋದ್ರಲ್ಲಿ ಯಾವ ಕೊರತೆಯನ್ನು ಮಾಡಬೇಕಾದ ಅಗತ್ಯ ಇಲ್ಲ. ಯಾಕೆಂತೇಳಿದ್ರೆ ನಾವು ಜೀವಂತ ಇರುವಂಥ ಒಂದು ಪರಮಾತ್ಮ ಏನಾದ್ರು ಈ ಜಗತ್ತಿನಲ್ಲಿದ್ದರೆ ಅದು ಶ್ರೀಕೃಷ್ಣ ಪರಮಾತ್ಮ ಮಹಾತ್ಮ. ಯಾಕೆಂದರೆ ಪೂರಿಯಲ್ಲಿ ಇವತ್ತಿಗೂ ಏನು ದಿವ್ಯ ಶಕ್ತಿಯಾಗಿ ಅವನ ಹೃದಯ ಬಡಿತವು ಜಗತ್ತಿಗೆ ಕೇಳ್ತಾ ಉಂಟು, ಅದು ಕೇಳುವವರಿಗೆ ಮಾತ್ರ ಕೇಳ್ತದೆ. ಹಾಗಿರುವಾಗ ನಾನು ಇವರು ಹೇಳಿದರು ನಾಡ್ದಿನ ನಮ್ಮ ಮಾಸ ಸಭೆಯಲ್ಲೇ ಒಂದು ಹೇಳುವ, ನಾನೇ ಬೇಕಾದ್ರೆ ಮಾತಾಡ್ತೇನೆ. ಯಾಕೆಂತ ಹೇಳಿದ್ರೆ ಒಂದು ಪ್ರಶ್ನೆ ಇಟ್ಟು ನೋಡ್ತೇವೆ. ಯಾಕೆಂತ ಹೇಳಿದ್ರೆ ನಮಗೆ ಉಡುಪಿಯ ಕೃಷ್ಣೋತ್ಸವಕ್ಕೆ ಏನಾದರೂ ಮಾಡಲಿಕ್ಕೆ ಆಗ್ತದ ನೋಡುವ ಅಂತ. ಯಾಕೆಂತೇಳಿದ್ರೆ ನಾಡ್ದಿನ ಪರ್ಯಾಯ ಬರುವವರೆಗೆ ನಮಗೆ ಅಧಿಕಾರ ಇರುವುದಿಲ್ಲ. ನಾವು ನಗರಸಭಾ ಸದಸ್ಯರು ಕೃಷ್ಣನಿಗೆ ಏನಾದ್ರು ಒಂದು ಸೇವೆ ಕೊಡಲಿಕ್ಕಿದ್ರೆ ನಾಡ್ದಿನ ಏನು ಮೆಟ್ಲು ಬೆಂಡಿ ಕೃಷ್ಣ ಜನ್ಮಾಷ್ಟಮಿಗೆ ಏನಾದರೂ ಮಾಡಲಿಕ್ಕೆ ಆಗ್ತದ ಅಂತ ನೋಡಬೇಕಂತೇಳಿ ನಾಳೆ ಸಾಮಾನ್ಯ ಸಭೆಯಲ್ಲಿ ಈ ವಿಷಯವನ್ನು ಎತ್ತುತ್ತೇನೆ. ಏನಾದರೂ ಆದರೆ 30 ನಮಗೆ ದೇವರ ದಯದಿಂದ ಈ ಸರಿ ಏನಾಗಿದೆ ಅಂತೇಳಿದ್ರೆ 40 ಜನ, ಅದು 4 ಜನ 5 ಜನ ಬಿಡಿ, ಅವರು ಅಪಾಯಿಂಟೆಡು ಅಲ್ಲ, ಅವರು 35ರಲ್ಲಿ 32 ಜನ ನಾವಿದ್ದೇವೆ. ನಾವು 32 ಜನ ಸಮೇತ ಕೃಷ್ಣನ ಭಕ್ತರೇ. ಹಾಗಾಗಿ ನಮಗೆ ಏನು ಕಷ್ಟ ಆಗಲಿಕ್ಕಿಲ್ಲ. ಕೃಷ್ಣನ ಜನ್ಮಾಷ್ಟಮಿಗೆ ಆದಷ್ಟು ನಗರಸಭೆಯಿಂದ ಸಹಕಾರವನ್ನು ತೆಗೆಸಿಕೊಡ್ತೇನೆ ಅಂತ ಹೇಳ್ತಾ, ಮತ್ತು ಹೇಳಲಿಕ್ಕೆ ಏನಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಎಣಿಸುವುದು ಮಾತ್ರ, ಮಾಡಿಸುವವನು ಭಗವಂತನೇ ಕೃಷ್ಣನೇ, ಅವ ಎಲ್ಲವನ್ನು ಮಾಡಿಸ್ತಾನೆ. 2 ವರ್ಷದ ಏನು 365 ಗುಣಿಸಿ 2 700 ದಿನದ ಕೃಷ್ಣನ ಉತ್ಸವ ನಡೀತಾ ಇರುವಾಗ ಈ ಒಂದು ಮಂಡಲೋತ್ಸವ 48 ದಿನದ ಉತ್ಸವ ಏನೂ ಒಂದು ವಿಷಯವೇ ಅಲ್ಲ, ಚೆನ್ನಾಗಿ ನಡೀತದೆ. ಇಡೀ ಜಗತ್ತು ಹೆಬ್ಬೆರಳಿಸಿ ನೋಡುವಂಥ ರೀತಿಯಲ್ಲಿ ನಡೀತದೆ. ಅದಕ್ಕೆ ನಮ್ಮ ಎಲ್ಲ ಸಹಕಾರ ಉಂಟು. ಗುರುಗಳ ಆಶೀರ್ವಾದ ಹೊಂದಿದರೆ ಸಾಕು. ಕೃಷ್ಣನ ಚಿತ್ತ ಯಾವಾಗಲೂ ರೆಡಿಯಾಗಿದೆ. ನನ್ನನ್ನು ಕರೆದದಕ್ಕೆ ಮತ್ತು ನನ್ನ ಒಪಿನಿಯನ್ ಕೇಳಿದ್ದಕ್ಕೆ, ಒಪಿನಿಯನ್ ಹೇಳುವಷ್ಟು ದೊಡ್ಡ ಜನ ಅಲ್ಲ, ಆದರೆ ನಾನು ನಿಮ್ಮೊಟ್ಟಿಗೆ ಇದ್ದೇನೆ, ಯಾವಾಗಲೂ ಇದ್ದೇನೆ, ಮುಂದಕ್ಕೂ ಇದ್ದೇನೆ, ಹಿಂದಕ್ಕೂ ಇದ್ದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಶ್ರೀಕೃಷ್ಣ.
ಧನ್ಯವಾದಗಳು ಶ್ರೀಕೃಷ್ಣ. ಪರ್ಯಾಯ ಕೂತ್ಕೊಂಡು 542 ದಿನಗಳಲ್ಲಿ 1000ದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೈಭವ ಆಗಿದೆ ಅಂತ ಹೇಳಿದರೆ ಅವರ ಮನೋಸಂಕಲ್ಪ, ಆ ಇಚ್ಛಾಫಲ ಹೇಗಿರ್ತದೆ. ಇದಕ್ಕೆ ಸರಿಯಾಗಿ ಅವರ ಜ್ಞಾನಯಜ್ಞದ ಸಂಖ್ಯೆಯು 1000ಕ್ಕೂ ಮೀರಿದೆ. ಆದ್ದರಿಂದ ಶ್ರೀಗಳವರು ಒಮ್ಮೆ ಪರ್ಯಾಯ ಪೀಠದಲ್ಲಿ ಕೂತ್ಕೊಂಡಾದ್ಮೇಲೆ ಇದು ಈ ರೀತಿ ಅಂತ ಒಂದು ಅವರು ಘೋಷಣೆ ಮಾಡಿದರೆ ಅದು 100ಕ್ಕೆ 100 ಕೃಷ್ಣ ಮುಖ್ಯಪ್ರಾಣ ಎಲ್ಲ ಭಕ್ತರಿಂದ ಕೂಡಿಸಿ ಮಾಡಿಸ್ತಾನೆ ಅನ್ನೋದಕ್ಕೆ ಇದೆಲ್ಲ ಎಕ್ಸಾಂಪಲ್. ನಾಳೆ 1000ದ ಪ್ರೋಗ್ರಾಮದ ಒಂದು ವೈಭವ. ಇಷ್ಟರವರೆಗೆ ಪರ್ಯಾಯದಲ್ಲಿ 1000ದ ಪ್ರೋಗ್ರಾಮ್ ಆಗಲಿಲ್ಲ. ಇದು ಪುತ್ತಿಗೆ ಶ್ರೀಗಳವರ ವಿಶ್ವಗೀತಾ ಪರ್ಯಾಯದ ಒಂದು ಹೊಸ ದಾಖಲೆ ಅಂತ ಹೇಳ್ಬೋದು. ಮುಂದೆ ಇದಕ್ಕಿಂತ ಜಾಸ್ತಿ ಮುಂದಿನ ಪರ್ಯಾಯದವರು ಮಾಡ್ಬೋದು. ಆದರೆ ಈಗ 542 ದಿನದಲ್ಲಿ 1000ದ ಕಾರ್ಯಕ್ರಮ ನಾಳೆ ಜಾನಪದ ವೈಭವದ ಮೂಲಕ ನಡೀಲಿಕ್ಕಿದೆ. ಹಾಗೆ ಇನ್ನು ಪರ್ಯಾಯ ಮುಗಿಯುವ ತನಕ ಸಾಧಾರಣ ಅದು 2000 ದಾಟಲೂಬಹುದು. ಈ ರೀತಿಯಲ್ಲಿ ಶ್ರೀ ಶ್ರೀಗಳವರ ಒಂದು ದೃಢ ಸಂಕಲ್ಪ, ಅಚಲವಾದ ಭಕ್ತಿಯಲ್ಲಿ ಅವರು ಏನೂ ಪ್ರಾರ್ಥನೆ ಮಾಡಿ ನಮಗೆ ಅನುಗ್ರಹಿಸ್ತಾರ, ಅದೆಲ್ಲವೂ ಶ್ರೀಕೃಷ್ಣ ಮುಖ್ಯ ಪ್ರಾಣ ನಿಮ್ಮಲ್ಲಿ ಕೂತ್ಕೊಂಡು ಮಾಡಿಸ್ತಾನೆ ಎನ್ನುವ ಕಲ್ಪನೆ.
ಎಷ್ಟು ಅವಕಾಶಗಳಿವೆ ಕೊಡಲಿಕ್ಕೆ, ಅದನ್ನು ಯಾವ ರೀತಿಯಲ್ಲಿ ನಾವು ಜನಗಳಿಗೆ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರುವಂಥದ್ದು ಅಂತ ಹೇಳುವಂಥದ್ದೇ ಒಂದು ದೊಡ್ಡ ವಿಷಯ. ಎಲ್ಲರ ಪ್ರಯತ್ನ ಇದ್ದರೆ ಈಗ ಅದು ಖಂಡಿತ ಸಾಧ್ಯ. ಇನ್ನು ಬೇರೆ ಬೇರೆ ಆರ್ಥಿಕ ಸಂಸ್ಥೆಗಳಿದೆ, ಬೇರೆ ಬೇರೆ ಕಂಪನಿಗಳಿದೆ, ಅದರ ಮುಖಾಂತರ ಕೂಡ ನಾವು ಪ್ರಯತ್ನಗಳನ್ನು ನಡೆಸ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ನಮ್ಮ ಬ್ಯಾಂಕ್ಗಳಿರ್ಬೋದು, ಬೇರೆ ಬೇರೆ ಕಂಪನಿಗಳು, MRPL ಅಂತ ಒಂದು ಕಂಪನಿಗಳು, ಅಥವಾ ಇಲ್ಲಿ ಪರಿಸರದಲ್ಲಿ ಬೇರೆ ಬೇರೆ ಕಂಪನಿಗಳಿದ್ದಾರೆ. ವ್ಯಕ್ತಿಗತವಾಗಿ ಕೂಡ ಕೆಲವರು ಸಹಾಯವನ್ನು ನೀಡುವಂಥವರಿದ್ದಾರೆ. ಅವರ ಯಾರೋ ನಿಮ್ಮ ಗಮನಕ್ಕೆ ಬಂದಲ್ಲಿ ದಯವಿಟ್ಟು ಅದನ್ನು ತಿಳಿಸುವುದಲ್ಲಿ ನಾವು ಅವರನ್ನು ತಂಡವಾಗಿ ಅಥವಾ ಇನ್ನು ಶಾಸಕರು ಅಥವಾ ದೊಡ್ಡ ಜನಗಳು ಯಾರನ್ನು ಕರ್ಕೊಂಡು ಹೋಗಿ ಅವರನ್ನು ಭೇಟಿಯಾಗಬೇಕು ಅಂತಿದ್ದರೆ ಅದನ್ನು ಕೂಡ ನಾವು ಆ ರೀತಿಯಲ್ಲಿ ಕೂಡ ಮಾಡ್ಬೋದು ಅಂತ ಹೇಳುವಂಥ ಒಂದು ಚಿಂತನೆ ನಮ್ಮದು. ಹಾಗಾಗಿ ಇದರಲ್ಲಿ ಈಗ ಸ್ವಾಮೀಜಿಯವರು ದಿವಾನರು ಹೇಳಿದಂತೆ ಸಂಪನ್ಮೂಲ ಇಲ್ಲ ಅಂತೇಳಿ ಆದರೆ ನಮ್ಮದು ಯಾವುದೇ ಕಾರ್ಯಕ್ರಮಗಳು ಕೂಡ ಅಷ್ಟು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದರಲ್ಲಿ ತಮ್ಮೆಲ್ಲರ ಭಾಗವಹಿಸಿಕೆ ಬಹಳ ಮುಖ್ಯ. ಯಾಕೆ ನಾವು ಕೆಲವು ಜನ ಹೋಗಿ ಮಾತಾಡ್ಬೋದು, ಕೇಳ್ಬೋದು, ಆದರೆ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಒಂದು ಪರಿಧಿಯಲ್ಲಿ ಎಷ್ಟೆಲ್ಲ ರೀತಿಯಲ್ಲಿ ಕೃಷ್ಣ ಸೇವೆ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ಹೇಳೋದನ್ನು ಸೂಚಿಸಿದಲ್ಲಿ ನಮ್ಮಲ್ಲಿಂದ ಅದಕ್ಕೆ ಯಾವ ರೀತಿಯಲ್ಲಿ ನಾವು ಸ್ಪಂದನೆ ಬೇಕೋ ಅದನ್ನು ಖಂಡಿತ ನಾವು ನೀಡಲಿಕ್ಕೆ ಇದ್ದೇವೆ. ಅದನ್ನು ನಿಮ್ಮೆಲ್ಲರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಅವಕಾಶ ಹೊಂದಿದ್ದಾರೆ.
ಧನ್ಯವಾದಗಳು ರಾಮಚಂದ್ರ ಉಪಾಧ್ಯಾಯರಿಗೆ. ಸಂಪನ್ಮೂಲ ಕ್ರೋಢೀಕರಣಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ಹೇಳಿ ಅವರು ನಿಮ್ಮ ಹತ್ರ ಕೋರಿಕೊಂಡಿದ್ದಾರೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಒಂದು ಮಾಹಿತಿ ಪ್ರಕಾರ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, CSR ಇರ್ಬೋದು, ಟ್ರಸ್ಟಿಗೆ ದೇಣಿಗೆ ರೂಪದಲ್ಲಿರ್ಬೋದು, ETG ಅವಕಾಶ ಇರುವಂಥ ಟ್ರಸ್ಟ್ಗಳು ಕೂಡ ಇದೆ. ಅದರ ಮೂಲಕ ಒಂದು ಎಲ್ಲ ಸಂಪನ್ಮೂಲಗಳ ಕ್ರೋಢೀಕರಣ ಆಗಬೇಕು. ಅದರ ಮಾಹಿತಿ, ಅದರ ಬಗ್ಗೆ ಇಂಥ ಕಡೆ ಹೋಗುವ, ಇಂಥ ಕಡೆ ಇನ್ವಿಟೇಷನ್ ಕೊಟ್ಟು ಬರುವ, ಬನ್ನಿ ಅಂತ ಹೇಳಿ ನೀವು ಕೂಡ ಕರೆದರೆ ನಮ್ಮ ರಾಮಚಂದ್ರ ಉಪಾಧ್ಯಾಯರವರ ನೇತೃತ್ವದಲ್ಲಿ ಇದರ ವ್ಯವಸ್ಥೆ ಆಗುತ್ತೆ. ನಾವು ಖಂಡಿತವಾಗಿ ಬರ್ತೇವೆ. ಎಲ್ಲರೂ ಕೂಡ ಸಂಪನ್ಮೂಲ ಕ್ರೋಢೀಕರಣಕ್ಕೆ ವಿಶೇಷ ರೀತಿಯಲ್ಲಿ ಕೈ ಜೋಡಿಸಬೇಕು ಅಂತ ಮತ್ತೊಮ್ಮೆ ಕೇಳುತ್ತಾ, ನಮ್ಮ ಪರ್ಯಾಯದಲ್ಲಿ ವಿಶೇಷವಾಗಿ ಪುರಪ್ರವೇಶ ದಿವಸದಂದು ಎಲ್ಲ ಸಂಘ ಸಂಸ್ಥೆಗಳು ವಿಶೇಷವಾಗಿ ಮೆರವಣಿಗೆಯಲ್ಲಿ ಅವರವರ ಒಂದು ಬ್ಯಾನರ್ನೊಂದಿಗೆ ಬಂದು ಅದನ್ನು ಬಹಳ ಒಂದು ವೈಭವದಿಂದ ನಡೆಸಿಕೊಟ್ಟಿದ್ದಾರೆ. ಜನ ಎಲ್ಲರೂ ಕೂಡ ಅದರಿಂದ ಖುಷಿಪಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಸೌಂದರ್ಯ ತಜ್ಞೆಯರ ಸಂಘ ಅವರು ಕೂಡ ಸೌಂದರ್ಯ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಮಾಡಬಹುದು ಅಂತ ಎನ್ನುವ ದೃಷ್ಟಿಯನ್ನು ಮೊನ್ನೆ ಪ್ರಸ್ತುತಪಡಿಸಿದ್ದಾರೆ. ಅವರು ಕೂಡ ಶ್ರೀಕೃಷ್ಣನ ಲೀಲೋತ್ಸವ ಮಂಡಲೋತ್ಸವದಲ್ಲಿ ಭಾಗಿಯಾಗಬೇಕು ಅಂತ ಇವತ್ತು ನಮ್ಮೊಂದಿಗಿದ್ದಾರೆ. ಅವರು ಎರಡು ಸೌಂದರ್ಯ ಪ್ರಜ್ಞೆಯೊಂದಿಗೆ ಯಾವ ರೀತಿ ಮಾಡಬಹುದು ಅಂತ ಹೇಳಿ ಎರಡು ಅನಿಸಿಕೆಗಳನ್ನು ಶ್ರೀಮತಿ ವೇದಾ ಅವರು ಹೇಳಿ ಅನಿಸಿಕೆಗಳನ್ನು ಹೇಳಿ.